ಬ್ಯಾಡ್ಮಿಂಟನ್ ಉತ್ತರಹಳ್ಳಿ ಹೋಬಳಿ ಬೆಂಗಳೂರಿನಲ್ಲಿ ಆಯೋಜಿಸಲಾಗಿದೆ. ಇದರಲ್ಲಿ ವಯೋಮಾನದಲ್ಲಿ ಒಂಬತ್ತು ವರ್ಷ, ಹನ್ನೊಂದು ವರ್ಷ, ಹದಿಮೂರು ವರ್ಷ, ಹದಿನೈದು ವರ್ಷ ಹಾಗೂ ಹದಿನೇಳು ವರ್ಷದ ಬಾಲಕ ಬಾಲಕಿಯರು ಭಾಗವಹಿಸಬಹುದಾಗಿದೆ. ವಿಜೇತರಿಗೆ ನಾಲ್ಕು ಸಾವಿರ ರೂಪಾಯಿ ಬಹುಮಾನ, ನಗದು ಬಹುಮಾನ, ಪಾರಿತೋಷಕ ಹಾಗೂ ಪ್ರಮಾಣ ಪತ್ರ ಕೊಡಲಾಗುತ್ತದೆ. ಉಪವಿಜೇತರಿಗೆ ಎರಡು ಸಾವಿರ ನಗದು ಬಹುಮಾನ, ಪಾರಿತೋಷಕ ಹಾಗೂ ಪ್ರಮಾಣ ಪತ್ರ ಕೊಡಲಾಗುತ್ತದೆ. ಸೆಮಿಫೈನಲ್ನಲ್ಲಿ ಇದ್ದವರಿಗೆ ಏಳ್ನೂರ ಐವತ್ತು ರೂಪಾಯಿ ನಗದು ಬಹುಮಾನ, ಪಾರಿತೋಷಕ, ಪ್ರಮಾಣ ಪತ್ರ. ಭಾಗವಹಿಸಿದ ಎಲ್ಲ ಮಕ್ಕಳಿಗೂ ಪಾರಿತೋಷಕ ಹಾಗೂ ಪ್ರಮಾಣ ಪತ್ರ ನೀಡಲಾಗುತ್ತದೆ. ಇದು ಯುನೀಕ್ ಅಂತೇಳಿ ಹೇಳಬೇಕು. ಯಾಕಂದ್ರೆ ಸರಿ, ನಮ್ಮ ಅನುಮಾನದ ಪ್ರಕಾರ ಸರಿ ಸುಮಾರು ಒಂದು ಇನ್ನೂರು ಮಕ್ಕಳು ಬರ್ಬೋದು ಅಂತ ಅಂದಾಜು ಇಟ್ಕೊಂಡಿದ್ದೀವಿ. ಎಂಟು ಗಂಟೆಗೆ ಶುರುವಾದರೆ ರಾತ್ರಿ ಎಂಟು ಗಂಟೆವರೆಗೂ ಆಗುವಂಥ ಪ್ರೋಗ್ರಾಮು. ಈ ಸ್ಪೋರ್ಟ್ಸ್ ಅರೀನಾದಲ್ಲಿ ನಮಗೆ ಐದು ಬ್ಯಾಡ್ಮಿಂಟನ್ ಕೋರ್ಟ್ಗಳು ಲಭ್ಯವಿವೆ. ಅಲ್ಲಿ ಎಲ್ಲ ಫೆಸಿಲಿಟಿ ಇದೆ, ಬಾತ್ರೂಮು, ಟಾಯ್ಲೆಟು, ಫುಡ್ ಫೆಸಿಲಿಟಿ ಎಲ್ಲ ಇದೆ.
ಟೋಟ್ಲಿ ಎಷ್ಟು ಟೀಮ್ ಬರುತ್ತೆ ಸರ್?
ಏನು ಸರ್?
ಎಷ್ಟು ಟೀಮ್ ಎಷ್ಟು ಟೀಮ್ ಇದೆ ಟೋಟ್ಲಿ? Teams teams.
ನೂರಿಂದ ನೂರಿಂದ ಎರಡುನೂರು Entry entry fees ಏನು sir?
ಇವಾಗ.
Entry fee seven hundred rupees ಇಟ್ಟಿದ್ದೀವಿ sir, seven hundred rupees entry fee. ಇದಕ್ಕೆ ಹೆಚ್ಚಿನ ವಿವರಗಳಿಗೆ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀವಿ. ತಾವು ಇದನ್ನು ಹೆಚ್ಚಿನ ರೀತಿಯಲ್ಲಿ ಆ, ಪ್ರಕಟಿಸಿ ನಮಗೆ ಪ್ರೋತ್ಸಾಹ ಮಾಡಬೇಕಂತ ಕೇಳ್ಕೊಳ್ತೀನಿ. ಯಾಕಂದರೆ ಈ ಮಕ್ಕಳು ಇದರಲ್ಲಿ ವಿಜೇತರಾದವರಿಗೆ ನಾವು ರಾಜ್ಯ ಮಟ್ಟಕ್ಕೆ ಯಾರಾದರೂ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡೋರಿದ್ರೆ ಅವ್ರನ್ನ ನಾವು ನಮ್ಮ ಸಂಸ್ಥೆಯಿಂದ ಸ್ಪಾನ್ಸರ್ಶಿಪ್ ಮಾಡಿ ಕಳಿಸ್ತೀವಿ. ಅದೇ ರೀತಿಯಾಗಿ ಈ ಟೂರ್ನಮೆಂಟ್ನಲ್ಲಿ ಭಾಗವಹಿಸಿದ ಎಲ್ಲ ಮಕ್ಕಳಿಗೂ ನಾವು ಮುಂದಿನ ದಿನಗಳಲ್ಲಿ ಒಂದು ವಿಶೇಷ ಕೋಚಿಂಗ್ ಕ್ಯಾಂಪ್, ಅಂದರೆ ರಾಜ್ಯ ಮಟ್ಟದ ಆಟಗಾರರಿಂದ ಒಂದು
ಅಲ್ಲಿ ನಡೆಸ್ತಾ ಇದ್ದೀವಿ. ಬೆಳಿಗ್ಗೆ ಎಂಟರಿಂದ ರಾತ್ರಿ ಎಂಟುವರೆಗೂ ನಡೀತದೆ. ಸೊ ನೂರರಿಂದ ಎರಡು ನೂರು ಪಾರ್ಟಿಸಿಪೇಟ್ ಜನ ಆಗ್ತಾರೆ.
ನಿಮ್ಮ ಹೆಸರು?
ಸ್ಪೋರ್ಟ್ಸ್.